ಬೇಗ ನಮ್ಮ ಪಕ್ಷದ ಸಕ್ರಿಯ ಕಾರ್ಯಕರ್ತರು ಮತ್ತು ಮೆಂಬರ್ಸ್ ಅವರನ್ನು ಫಿಲಪ್ ಮಾಡಿ ಒಂದು ಮೊಬೈಲಲ್ಲಿ ಒಂದು ಗ್ರೂಪ್ಗೆ 250 ಜನನ ಮಾಡ್ಬೋದು. ನಾವು ಯಾವ್ದಾದ್ರು ಮೆಸೇಜ್ ಕೊಡುವಂಥ ಸಂದರ್ಭದಲ್ಲಿ ಒಂದು 100 ಗ್ರೂಪ್ ಮಾಡಿಟ್ಕೊಂಡ್ರೆ 25,000 ಜನಕ್ಕೆ ಒಂದೇ ಸರಿ ವಿಚಾರವನ್ನು ತಿಳಿಸುವಂಥ ಕೆಲಸನ ಮಾಡ್ಬೋದು. ಕೇಳ್ತಾರೆ, ಕೇಂದ್ರದಲ್ಲಿ ಕುಮಾರಣ್ಣ ಮಂತ್ರಿ ಆದರೂ ಏನು ಕೆಲಸ ಮಾಡಿದ್ರು, ರಾಜ್ಯದಲ್ಲಿ ಯುವ ಮೋರ್ಚಾ ಅಧ್ಯಕ್ಷರು ಏನು ಎಲ್ಲಿ ಸಂಘಟನೆ ಮಾಡ್ತಾವ್ರೆ? ನೀವು ಆ 100 ಗ್ರೂಪ್ಗಳಿಗೆ 250 ಜನರ ಪಟ್ಟಿ ಮಾಡಿಕೊಂಡು ಬೆಳಗ್ಗೆ ಎದ್ದು ಒಂದು ಗುಡ್ ಮಾರ್ನಿಂಗ್ ಅಂತೇಳಿ ಅವ್ರು ನಮ್ಮ ಅಧ್ಯಕ್ಷರು ಎಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತ ಒಂದು ಹಾಕಿದ್ರೆ 25,000 ಜನಕ್ಕೆ ಮಾಹಿತಿ ತಲುಪುವಂಥದ್ದಾಗುತ್ತೆ. ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಮುಂದೆ ಯಾವತ್ತು ಕುಮಾರಣ್ಣರವರು ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂಥದ್ದನ್ನ ಈ ರಾಜ್ಯದ ಜನತೆಯಿಂದ ಎರಡೂ ಪಕ್ಷಗಳು ಸೇರಿ ಸುಮಾರು 150 ಸೀಟ್ಗಿನ್ನ ಹೆಚ್ಚು ಸ್ಥಾನಗಳನ್ನು ಬರ್ತವೆ ಅನ್ನುವಂಥದ್ದು ಈಗಾಗಲೇ ಸರ್ವೆ ರಿಪೋರ್ಟ್ನಲ್ಲಿ ಇದೆ. ತಾಲೂಕು ಜಿಲ್ಲಾ ಪಂಚಾಯತಿನ ನಗರ ಪಾಲಿಕೆನ ಯಾಕೆ ಮಾಡ್ತಾ ಇಲ್ಲ ಅಂದರೆ ನಾವಿಬ್ಬರು ಸೇರಿ ಕಾಂಗ್ರೆಸ್ನವ್ರಿಗಿನ್ನ ಹೆಚ್ಚು ಸೀಟ್ಗಳನ್ನು ತೆಗೆದುಕೋತೀವಿ ಅನ್ನುವಂಥ ಭಯದಿಂದ ಅವರು ಮಾಡ್ತಾ ಇಲ್ಲ. ಇವೆಲ್ಲವನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ಇಷ್ಟು ವರ್ಷ ನಾವು ಕೆಲಸ ಮಾಡ್ದೋ, ಅಯ್ಯೋ ನಾವೇನಾದೋ, ಅವೆಲ್ಲ ಬೇಡ. ಬೇರೆ ಪಾರ್ಟಿಯವ್ರನ್ನ ನೋಡಿ 30 ವರ್ಷ 40 ವರ್ಷ ಏನೆಲ್ಲ ಕೆಲಸ ಮಾಡಿರ್ತಾರೆ, ಏನೂ ಇಲ್ಲ. ಅಟ್ಲೀಸ್ಟ್ ಇಲ್ಲಿ ಕುಮಾರಣ್ಣವ್ರನ್ನ ದೇವೇಗೌಡರು ಸಾಹೇಬ್ರನ್ನ ಹತ್ತಿರದಿಂದ ಅವ್ರ ಬೆಡ್ರೂಮ್ ತನಕ ಹೋಗಿ ಮಾತಾಡಿಸುವಂಥ ಒಂದು ಸಲಿಗೆನಾದರೂ ಕೂಡ ಇವತ್ತು ಕುಮಾರಣ್ಣವ್ರ ಜೊತೆ ದೇವೇಗೌಡರು ಸಾಹೇಬ್ರ ಜೊತೆ ಇದೆ ಅನ್ನುವಂಥದ್ದನ್ನ ದಯವಿಟ್ಟು ತಾವೆಲ್ಲರೂ ಅರ್ಥ ಮಾಡಿಕೊಂಡು ಪಕ್ಷದ ಸಂಘಟನೆಯನ್ನು ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ಈಗ GT ದೇವೇಗೌಡರು ಮಾತಾಡ್ತಾರೆ, ಆಮೇಲೆ ನಿಖಿಲ್ ಕುಮಾರಸ್ವಾಮಿ ಅವ್ರು ಮಾತಾಡ್ತಾರೆ, ಆಮೇಲೆ ಊಟ ಮಾಡ್ಕೊಳ್ಳೋಣ. ಊಟ ಮಾಡಿದ ನಂತರ ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಬುಕ್ನ ಅಧ್ಯಕ್ಷರುಗಳ ಹತ್ರ ತಗೊಳ್ಳಿ, ಆದಷ್ಟು ಬೇಗ ವಾಪಸ್ ಕೊಡುವಂಥ ಕೆಲಸನ. ಮೆಂಬರ್ಶಿಪ್ ಮನೇಲೇ ಕೂತ್ಕೊಂಡು ಎಡದ ಕೈಲಿ ಬಲದ ಕೈ ಬರೆದ್ಬಿಟ್ಟಿರಿ. ಆಮೇಲೆ ಅವ್ರ ಫೋನ್ ನಂಬರು, ವೋಟರ್ ID, ಮತ್ತು ದುಡ್ಡು, ಮತ್ತು ಅವರ ವಿಳಾಸ ಕರೆಕ್ಟಾಗಿರಬೇಕು, ಅವೆಲ್ಲವೂ ಇರಬೇಕು. ಅದನ್ನು ತರುವಂಥ ಕೆಲಸ ಆಗಬೇಕು ಅಂತೇಳಿ ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಬಲೋ ಭಾರತ್ ಮಾತಾಕಿ. ಕುಮಾರಣ್ಣರವ್ರಿಗೆ, ದೇವೇಗೌಡರಿಗೆ, ನಿಖಿಲ್ ಕುಮಾರಸ್ವಾಮಿರವ್ರಿಗೆ, GT ದೇವೇಗೌಡರಿಗೆ, JDS ಕಾರ್ಯಕರ್ತರಿಗೆ.